ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರಾ ಅಗ್ರಿ ಇನ್ ನ್ಯೂಸ್ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ ಹೇಳ್ತಾರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಹೆಚ್ಚಾಗುತ್ತೆ ಸೊ ವಿಡಿಯೋಸ್ನ ಲೈಕ್ ಮಾಡಿ ಅದರ ಶಿಶು ಮಾಡಿ ಹೊಸದಾಗಿ ಚಾನಲಲ್ಲಿ ನೋಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಹಾಕ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ ಸೊ ಇವತ್ತಿನ ವೀಡಿಯೋದಲ್ಲಿ ದಿನಾಂಕ ಇಪ್ಪತ್ತಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಟೊಮೆಟೊ ದರಗಳು ಎ ಪಿ ಎಮ್ ಸೆಮ್ ಕಟ್ಟಿ ಕೊಲೋರ ಆಕ್ಷಿಣ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರುವಾಗ ಶುರುವಾಗತೈತೆ ಫ್ರೆಂಡ್ಸ್ ಇವು ಟೊಮೆಟೊ ದರಗಳು ಬಂದು ಸಿ ಎಮ್ ಆರ್ ಮಂಡಿಯವರದಾಗಿರುತ್ತೆ ಸರಿ ಸರಿದ್ರೆ ಇವತ್ತಿನ ಟೊಮ್ಯಾಟೊ ದರಗಳು ಈ ಥರ ಇರುತ್ತೆ ಗೋಳಿ ಸೈಜು ಮಚ್ಚೆ ಗೋಳಿ ಇರೋದು ತರ್ಡ್ ಕ್ವಾಲಿಟಿ ಟೊಮೆಟೊ ಬಂದು ನಾಟಿ ಟೊಮೆಟೊ ಹದಿನೈದು ಕೆ ಜಿ ಬಾಕ್ಸು ಮೂವತ್ತರಿಂದ ಒಳ್ಳೆ ಜ್ಯೂಸ್ ಕ್ವಾಲಿಟಿ ಇರೋದು ಅರವತ್ತೈದು ರೂಪಾಯಿವರೆಗೂ ಹೋಗದೈತ್ರೆ ಫ್ರೆಂಡ್ಸ್ ಇನ್ನು ಸೆಕೆಂಡ್ ಕ್ವಾಲಿಟಿ ಮೀಡಿಯಂ ಸೈಜ್ ಟೊಮೆಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ಎಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ನೂರ ಇಪ್ಪತ್ತೈದು ರೂಪಾಯಿ ವರೆಗೂ ಹೋಗಿದೆ ಐತ್ರ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವೀಡಿಯೋನ ಲೈಕ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿ ಚೆನ್ನಲ್ಲ ಮಾಡ್ಕೊಳ್ಳಿ ಇನ್ನು ಫಸ್ಟ್ ಕ್ವಾಲಿಟಿ ಟೊಮೆಟೊ ಸ್ಯಾಂಪಲ್ ಸೈಜ್ ದಪ್ಪ ಮಲ್ ಬಂದು ಹದಿನೈದು ಕೆ ಜಿ ಬಾಕ್ಸು ನಾಟಿ ಟೊಮೆಟೊ ನೂರ ಮೂವತ್ತರಿಂದ ಟಾಪ್ ರೇಟ್ ಬಂದು ನೂರ ನೂರ ಐವತ್ತು ರೂಪಾಯಿ ಹೋಗಿದೆ ಫ್ರೆಂಡ್ಸ್ ಟಾಪ್ ರೇಟ್ ಬಂದು ನೂರ ಐವತ್ತು ಹೋಗಿದೆ ಆವರೇಜಾಗಿ ಎಂಬತ್ತು ತೊಂಬತ್ತು